YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ದ್ವಿತೀಯ ರೂಪನಾತ್ಮಕ ಸಾಧನಾ ಪರೀಕ್ಷೆ ಒಂಬತ್ತನೇ ತರಗತಿಯಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು ಸೆಕೆಂಡ್ ಸೆಟ್ ಇಲ್ಲಿರ್ತಕ್ಕಂಥ ಕ್ವಶನ್ ಪೇಪರನ್ನು ನೋಡೋಣ. ಆಲ್ರೆಡಿ ಒನ್ ಸೆಟ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕ್ಗಳನ್ನು ಸಜೆಸ್ಟ್ ಮಾಡ್ತೀನಿ, ಅಲ್ಲಿ ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನೋಡುವ ಏನಿದೆ ಪ್ರಶ್ನೆ ಪತ್ರಿಕೆ ಅಂತ. ಮೊದಲ ಭಾಗದಲ್ಲಿ ಸೂಕ್ತ ಉತ್ತರ ಆರಿಸಿ ಬರಿಬೇಕು. ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎರಡು ಅಂಕ. ಪ್ರಶ್ನೆ ಒಂದು, ಮೇಲ್ವಾತು ಪದದಲ್ಲಿರುವ ಸಂಧಿ: ಅ ಲೋಪ ಸಂಧಿ, ಆ ಆದೇಶ ಸಂಧಿ, ಇ ಆಗಮ ಸಂಧಿ, ಡಿ ಎನ್ ಸಂಧಿ. ಸರಿಯಾದ ಉತ್ತರ ಬರೀರಿ. ಪ್ರಶ್ನೆ ಎರಡು, ಬೆಟ್ಟದ ಅವರೆ ಪದದಲ್ಲಿರುವ ಸಮಾಸ: ಅ ತತ್ಪುರುಷ ಸಮಾಸ, ಆ ಕರ್ಮಧಾರಯ ಸಮಾಸ, ಇ ದ್ವಿಗು ಸಮಾಸ, ಡಿ ಕ್ರಿಯಾ ಸಮಾಸ. ಮುಂದಿನ ಪ್ರಶ್ನೆ ಆ ಭಾಗದಲ್ಲಿರ್ತಕ್ಕಂಥದ್ದು, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ನಾಲ್ಕಂಕ. ಪ್ರಶ್ನೆ ಮೂರು, ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು? ನಾಲ್ಕನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಮುಂದಿನ ಪ್ರಶ್ನೆ, ಪರಶುರಾಮರಿಂದ ಶರವನ್ನ ಪಡೆದವರು ಯಾರು? ಮುಂದಿನ ಪ್ರಶ್ನೆ, ಅಭಯ ರುಚಿಯ ಸಹೋದರಿಯ ಹೆಸರೇನು? ಇನ್ನು ಈದಲ್ಲಿರ್ತಕ್ಕಂಥದ್ದು ಈ ಕೆಳಗಿನ ಪ್ರಶ್ನೆಗಳನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಎರಡು ಪ್ರಶ್ನೆ, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ನಾಲ್ಕು ಅಂಕ. ಪ್ರಶ್ನೆ ಏಳು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು ಅಥವಾ ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು ಅಂತಕ್ಕಂಥದ್ದು ಇದೆ. ಮುಂದಿನ ಪ್ರಶ್ನೆ ಎಂಟು, ರಾಧಾಕೃಷ್ಣನ್ ಅವರ ವೇಷಭೂಷಣಗಳ ಬಗ್ಗೆ ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆ. ಈದಲ್ಲಿ ಈ ಕೆಳಗಿನ ಕವಿಯ ಪರಿಚಯವನ್ನ ವಾಕ್ಯ ರೂಪದಲ್ಲಿ ಬರಿಬೇಕು. ಒಟ್ಟಾರೆ ಒಂದು ಪ್ರಶ್ನೆ ಮೂರಂಕ. ಒಂಬತ್ತನೇ ಪ್ರಶ್ನೆ, ಎನ್ ರಂಗನಾಥ ಶರ್ಮಾ ಅವರ ಬಗ್ಗೆ ಅವರ ಸ್ಥಳ, ಜನ್ಮವರ್ಷ, ಆಮೇಲೆ ಕೃತಿಗಳು, ಪ್ರಶಸ್ತಿಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ವಾಕ್ಯ ರೂಪದಲ್ಲಿ ಬರಿಬೇಕಿತ್ತು. ಪ್ರಶ್ನೆ ಈದಲ್ಲಿ ಪದ್ಯಭಾಗವನ್ನು ಪೂರ್ಣಗೊಳಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿನೂ ಕೂಡ ನಾಲ್ಕು ಅಂಕಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ರಶ್ನೆ, ಸಂಕಲ್ಪ ಹಿಂಸೆಯಿಂದ ಹಿಡಿದು ನಿವಾರಣೆ ಒಡೆಯಂತಕ್ಕಂಥ ನಾಲ್ಕು ಸಾಲುಗಳನ್ನು ಬರಿಬೇಕು, ಅಥವಾ ಪ್ರಜೆ ಎಲ್ಲಂದಿಂದ ಹಿಡಿದು ಮುನಿವೆಂ ಅನ್ನುವವರೆಗೆ ನಾಲ್ಕು ಸಾಲುಗಳನ್ನು ಬರೆದ್ರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಉ ಭಾಗದಲ್ಲಿ ಸಂದರ್ಭದೊಡನೆ ವಿವರಿಸಲಿಕ್ಕೆ ಒಂದು ಪ್ರಶ್ನೆ ಮೂರಂಕ. ಪ್ರಶ್ನೆ, ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು ಇದೆ. ಇಲ್ಲಿ ಫಸ್ಟಿಗೆ ಆಯ್ಕೆ ಬರಿಬೇಕು, ಆಮೇಲೆ ಸಂದರ್ಭ ಬರಿಬೇಕು, ಆಮೇಲೆ ಸ್ವಾರಸ್ಯವನ್ನು ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕು. ಇಷ್ಟು ಒಂದು ನೈನ್ತಲ್ಲಿರ್ತಕ್ಕಂಥ ನಾನು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಬೇರೆ ಕ್ವಶನ್ ಪೇಪರ್ಗಳನ್ನು ನೋಡಿ, ಆಲ್ರೆಡಿ ಪಾಠದ ಎಲ್ಲ ಪ್ರಶ್ನೋತ್ತರಗಳಿದಾವೆ, ಅವುಗಳನ್ನು ಸಹಿತ ನೋಡಿದರೆ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.